ಹುಬ್ಬಳ್ಳಿಯಲ್ಲಿ ಪ್ರಸಿದ್ಧ ಹಾಸ್ಯ ನಟ ಹಾಗೂ ಜನಪ್ರಿಯ ಕಲಾವಿದ ರಾಜು ತಾಳಿಕೋಟಿ ಅವರ ಅಗಲಿಕೆಗೆ ಉತ್ತರ ಕರ್ನಾಟಕದ ಆಟೋ ರಿಕ್ಷಾ ಚಾಲಕರಿಂದ ಭಾವಪೂರ್ವ ಭಾವಪೂರ್ಣ ಶ್ರದ್ಧಾಂಜಲಿ ಅರ್ಪಿಸಲಾಯಿತು. ಹುಬ್ಬಳ್ಳಿಯ ಹಳೆ ಬಸ್ ನಿಲ್ದಾಣ ಎದುರಿನಲ್ಲಿ ಆಟೋ ನಿಲ್ದಾಣದಲ್ಲಿ ಕಲಾವಿದ ರಾಜು ತಾಳಿಕೋಟಿ ಅವರ ಭಾವಚಿತ್ರಕ್ಕೆ ಪುಷ್ಪಾರ್ಚನೆ ಮೂಲಕ ಶ್ರದ್ಧಾಂಜಲಿ ಸಲ್ಲಿಸಲಾಯಿತು. ಈ ಶ್ರದ್ಧಾಂಜಲಿ ಕಾರ್ಯಕ್ರಮವನ್ನು ಉತ್ತರ ಕರ್ನಾಟಕದ ಉತ್ತರ ಕರ್ನಾಟಕದ ಆಟೋ ರಿಕ್ಷಾ ಚಾಲಕ ಸಂಘ ಹಾಗೂ ಹುಬ್ಬಳ್ಳಿಯ ಆಟೋ ಮಾಲಕರ ಸಂಘ ನೇತೃತ್ವದಲ್ಲಿ ಆಯೋಜಿಸಲಾಯಿತು. ಈ ಸಂದರ್ಭದಲ್ಲಿ ಸಂಘದ ರಾಜ್ಯಾಧ್ಯಕ್ಷರಾದ ಶೇಖರಯ್ಯ ಮಠಪತಿ, ವಿವಿಧ ನಿಲ್ದಾಣಗಳ ಅಧ್ಯಕ್ಷರು, ಉಪಾಧ್ಯಕ್ಷರು, ಸಂಘದ ಪದಾಧಿಕಾರಿಗಳು ಮತ್ತು ಸದಸ್ಯರು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿದ್ದರು. ಜನಮಾನಸದಲ್ಲಿ ಹಾಸ್ಯದಿಂದಲೇ ಒಂದೆರಡು ಕ್ಷಣ ಶಾಂತಿ ನೀಡಿದ ರಾಜು ತಾಳಿಕೋಟಿ ಅಕಾಲಿಕ ಮರಣಕ್ಕೆ ಎಲ್ಲರೂ ಮನದಲ್ಲಿ ಆಘಾತ ವ್ಯಕ್ತವಾಗಿದೆ. ಕಾರ್ಯಕ್ರಮದಲ್ಲಿ ಅವರ ಕಲಾ ಪರಂಪರೆ, ಸರಳ ಬದುಕು ಹಾಗೂ ಜನಮನ ಗೆದ್ದ ಹಾಸ್ಯ ಶೈಲಿ ಕುರಿತು ನೆನಪಿಸಿಕೊಂಡು ಶ್ರದ್ಧಾಂಜಲಿ ಸಲ್ಲಿಸಲಾಯಿತು.
ಇವತ್ತು ಗಂಡು ಮೆಟ್ಟಿನ ಉತ್ತರ ಕರ್ನಾಟಕದ ನಮ್ಮಣ್ಣ ರಾಜು ತಾಳಿಕೋಟಿ ಅವರು ಇಲ್ಲಿ ಹುಬ್ಬಳ್ಳಿ ನಗರದಲ್ಲಿ ಅಲ್ಲ, ಎಲ್ಲ ಜಿಲ್ಲಾ, ತಾಲೂಕು, ಗ್ರಾಮದಲ್ಲಿ ಮತ್ತು ಅನೇಕ ನಾಟಕ ರಂಗದಲ್ಲಿ ಒಂದು ನಾಟಕ ರಂಗವನ್ನು ತಗೊಂಡು ರಂಗಭೂಮಿ ಕಲಾವಿದರಾಗಿ ತಾಳಿಕೋಟಿ ರಾಜಣ್ಣವರು ಕಲಿಯುಗದ ಕುಡುಕ ಅನೇಕ ನೂರಾರು ನಾಟಕಗಳನ್ನು ಆಡಿ ಇವತ್ತು ನೂರಾರು ಚಿತ್ರಗಳನ್ನು ತೆಗೆದು ಖಳನಾಯಕ ಪಾತ್ರದಲ್ಲಿ ಮಾಡಿದಾರ, ಹಾಸ್ಯ ಪಾತ್ರದಲ್ಲಿ ಮಾಡಿದಾರ, ತಂದೆ ಪಾತ್ರದಲ್ಲಿ ಮಾಡಿದಾರ. ಇಂಥ ಒಬ್ಬ ಮಹಾನ್ ನಟನ ಕಳ್ಕೊಂಡು ಇಡೀ ಚಿತ್ರರಂಗ ಬಡವಾಗಿದೆ, ರಂಗ ಕಲಾವಿದರು ಕೂಡ ಬಡವಾಗಿದ್ದಾರೆ. ಮುಂದೆ ಬರುವಂತ ದಿನದಲ್ಲಿ ನಮ್ಮ ಉತ್ತರ ಕರ್ನಾಟಕ ಭಾಗದಲ್ಲಿ ಚಲೋ ಚಲೋ ಎಲ್ಲ ಕಲಾವಿದರು ಇವ್ರ ತರ ನಡೆಸಿ ಕನ್ನಡ ನಾಡು ನುಡಿಗಾಗಿ ಹೆಸರು ಮಾಡ್ಬೇಕು. ನಮ್ಮ ರಾಜಣ್ಣಂತವ್ರು ಇನ್ನೊಮ್ಮೆ ಹುಟ್ಟಿ ಬರ್ಬೇಕಂತ ನಮ್ಮ ಉತ್ತರ ಕರ್ನಾಟಕ ಆಟೋ ರಿಕ್ಷಾ ಚಾಲಕರ ಸಂಘಟನೆ, ಹುಬ್ಬಳ್ಳಿ ಆಟೋ ಮಾಲಕರ ಚಾಲಕರ ಸಂಘದಿಂದ ನಾವು ಬೇಡ್ಕೋತೇವೆ. ಮುಂದೆ ಬರುವಂತ ದಿನದಲ್ಲಿ ನಮ್ಮ ರಾಜು ತಾಳಿಕೋಟೆ ಅವರ ಕುಟುಂಬಕ್ಕೆ ಸಾಂತ್ವನ ಹೇಳಿ ಕೆಲಸ ಕೂಡ ನಾವೆಲ್ಲರೂ ಮಾಡ್ತೇವೆ. ಹೆಚ್ಚಿನ ರೀತಿಯಲ್ಲಿ ಸರ್ಕಾರ ಕೂಡ ಅವ್ರ ಗಮನ ಹರಿಸ್ಬೇಕು ಅವ್ರ ಮೇಲೆ ಅಂತೇಳಿ ನಾ ಎಲ್ಲರಿಗೂ ಅವ್ರಿಗೆ ಅವ್ರ ಪರವಾಗಿ ಸರ್ಕಾರಕ್ಕೆ ನಮ್ಮ
Kranti Samachar, Hubballi.